ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಅಧಿಕಾರಿಯಿಂದ ಲಂಚದಾಟ ಬಟಾಬಯಲು.
ಆಯ್ತು, ಅದೇನು ಮಾಡು.
ಯಾರು ಸರ್? ಯಾರು ಸರ್?
ಹ್ಞೂ, ಎಷ್ಟು ಕೊಡ್ತೀಯ?
ಲೈಸೆನ್ಸ್ ಪಡೆಯಲು ನೀಡಬೇಕಂತೆ ಐದು ಸಾವಿರ ರೂಪಾಯಿ.
ಎಷ್ಟು ಸರ್?
ಐದು.
ಫೋನ್ ಮಾಡಲ ಸರ್?
ಐದು.
ಫೋರ್ ತೌಸಂಡ್ ಫೋನ್ಪೇಲಿದೆ ಮಾಡ್ತೀನಿ, ಒನ್ ತೌಸಂಡ್ ಕ್ಯಾಶ್ ಕೊಡ್ತೀನಿ.
ತೊಗೊಂಡು ಬಿಡಿಸ್ಕೊಂಬರಪ್ಪ ಹೋಗಿ. ಇಲ್ಲೇ ಬ್ಯಾಂಕ್ ಎ ಟಿ ಎಮ್ ಇದೆ ನೋಡಿ.
ಲಂಚ ಕೊಡ್ಲಿಲ್ಲ ಅಂದ್ರೆ ಲೈಸೆನ್ಸ್ ಇಲ್ಲ, ಯಾವುದೂ ಇಲ್ಲ. ಇದು ನ್ಯೂಸ್ ಏಟಿ ಒನ್ ಕನ್ನಡದ ಎಕ್ಸ್ಕ್ಲೂಸಿವ್ ಸ್ಟೋರಿ.
ಈಗಲೇ ಮಾಡ್ಕೊಡ್ತೀನಿ ತಗೊಂಡು.
ಈ ಅಧಿಕಾರಿ ಲಂಚನ ಕೈಯಲ್ಲಿ ಮುಟ್ಟಲ್ವಂತೆ. ಲಂಚದ ದುಡ್ಡನ್ನ ಬುಕ್ ಮೇಲೆ ಇಡಿ ಎಂದು ಸನ್ನೆ ಮಾಡಿ ತೋರಿಸ್ತಾರಂತೆ.
ಐದು.
ಪರಿಸರ ಅಧಿಕಾರಿ ಎಸ್ ಸಿ ಸುರೇಶ್ರಿಂದ ಲಂಚಕ್ಕೆ ಬೇಡಿಕೆ. ಲಂಚ ಪಡಿತಾ ಇರುವ ವಿಡಿಯೋ ನಿಮ್ಮ ನ್ಯೂಸ್ ಏಟಿ ಒನ್ ಕನ್ನಡದಲ್ಲಿ.
ಐದು.
ಲಂಚ ಕೊಟ್ರೆ ಒಂದೇ ದಿನದಲ್ಲಿ ಸಿಗುತ್ತೆ ಲೈಸೆನ್ಸ್.
ಈಗಲೇ ಮಾಡ್ಕೊಡ್ತೀನಿ ತಗೊಂಡು.
ಲಂಚ ಕೊಡ್ಲಿಲ್ಲ ಅಂದ್ರೆ ಲೈಸೆನ್ಸ್ ಸಿಗೋಲ್ಲ. ಇದು ನ್ಯೂಸ್ ಏಟಿ ಒನ್ ಕನ್ನಡದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಪೀಣ್ಯದಲ್ಲಿರುವ ಮಾಲಿನ್ಯ ನಿಯಂತ್ರಣ ಮಂಡಳಿ ಕಚೇರಿಯಲ್ಲಿ ಈ ರೀತಿಯ ಲಂಚಾವತಾರ ಕಂಡುಬಂದಿದೆ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಯ ಕರ್ಮಕಾಂಡ ಇದೀಗ ನಮ್ಮ ನ್ಯೂಸ್ನಿಂದ ಬಟಾ ಬಯಲಾಗಿದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಿರೀಕ್ಷಿಸಿ ನಿಮ್ಮ ನ್ಯೂಸ್ ಏಟಿ ಒನ್ ಕನ್ನಡದಲ್ಲಿ ಮಾತ್ರ.